ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ. ಒಬ್ಬ ವ್ಯಕ್ತಿನ ಕೋರ್ಟ್ ಇವರು ನಿರಪರಾಧಿ ಅಂತ ಹೇಳುತ್ತೆ. ಆದರೆ ಅದೇ ತೀರ್ಪಿನಿಂದಾಗಿ ಅವರಿಗೆ ಬರಬೇಕಿದ್ದ ಲಕ್ಷಾಂತರ ರೂಪಾಯಿ ಇನ್ಶೂರೆನ್ಸ್ ಹಣ ಕೈತಪ್ಪಿ ಹೋಗುತ್ತೆ. ನಿರ್ದೋಷಿ, ಆದ್ರೆ ಹಣ ಇಲ್ಲ. ಇದು ಹೇಗ್ ಸಾಧ್ಯ? ಬನ್ನಿ, ಈ ಕಾನೂನಿನ ಗಂಟೇನಿದೆ ಅಂತ ಇವತ್ತು ಬಿಡಿಸೋಣ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ವಿಶ್ಲೇಷಣೆಯನ್ನ ಇದೇ ಪ್ರಶ್ನೆಯಿಂದ ಶುರು ಮಾಡೋಣ. ಒಬ್ಬ ವ್ಯಕ್ತಿ ಕ್ರಿಮಿನಲ್ ಕೋರ್ಟಲ್ಲಿ not guilty ಅಂತ ಸಾಬೀತಾದ್ರೂ ಅದೇ ಕಾರಣಕ್ಕೆ ಅವರಿಗೆ ಬರಬೇಕಿದ್ದ ಲಕ್ಷಾಂತರ ರೂಪಾಯಿ ಇನ್ಶೂರೆನ್ಸ್ ಕ್ಲೇಮ್ ಯಾಕೆ ರಿಜೆಕ್ಟ್ ಆಗುತ್ತೆ? ಕೇಳೋಕೆ ಇದು ತುಂಬಾನೇ ವಿಚಿತ್ರ ಅನ್ಸುತ್ತೆ ಅಲ್ವಾ? ಆದ್ರೆ ನಾವು ಈ ಕೇಸ್ನ ಆಳಕ್ಕೆ ಇಳಿದಂತೆ ಉತ್ತರ ಸಿಗುತ್ತೆ. ಈ ಇಡೀ ಕಥೆಯ ಶುರುವಾಗೋದು ಒಂದು ಕಳ್ಳತನದಿಂದ ಮತ್ತು ಅದು ಮುಗಿಯೋದು ಒಂದು ಕ್ಲೇಮ್ ರಿಜೆಕ್ಷನಿಂದ. ಕ್ಯಾಂಡರ್ ಬಯೋಟೆಕ್ ಅನ್ನೋ ಒಂದು ಫಾರ್ಮಾ ಕಂಪನಿಗೆ ಇದು ತುಂಬಾನೇ ಸರಳವಾದ ಇನ್ಶೂರೆನ್ಸ್ ಕ್ಲೇಮ್ ಆಗ್ಬೇಕಿತ್ತು. ಆದರೆ ಎಲ್ಲರೂ ಅನ್ಕೊಂಡ ಹಾಗೆ ಆಗ್ಲಿಲ್ಲ. ಇದೊಂದು ದೊಡ್ಡ ಕಾನೂನು ಹೋರಾಟವಾಗಿ ಬದಲಾಯಿತು. ಕತೆ ಶುರುವಾಗಿದ್ದು ಸೆಪ್ಟೆಂಬರ್ 2007ರಲ್ಲಿ. ಕ್ಯಾಂಡರ್ ಬಯೋಟೆಕ್ ಫ್ಯಾಕ್ಟರಿಯಲ್ಲಿ ಒಂದು ಕಳ್ಳತನ ಆಗುತ್ತೆ. ಪೊಲೀಸ್ ತನಿಖೆ ಶುರುವಾಗುತ್ತೆ ಮತ್ತು ಅಲ್ಲಿ ಕೆಲಸ ಮಾಡ್ತಿದ್ದ ಸೆಕ್ಯೂರಿಟಿ ಗಾರ್ಡ್ ಮೇಲೆಯೇ ಅನುಮಾನ ಬರುತ್ತೆ. ಇಲ್ಲಿ ತನಕ ಎಲ್ಲ ಸರಿ ಇತ್ತು. ಆದ್ರೆ ಆಶ್ಚರ್ಯ ಅಂದ್ರೆ ಇನ್ಶೂರೆನ್ಸ್ ಕಂಪನಿ ಈ ಕ್ಲೇಮ್ನ ರಿಜೆಕ್ಟ್ ಮಾಡಕ್ಕೆ ತಗೊಂಡಿದ್ದು ಬರೋಬ್ಬರಿ 3 ವರ್ಷ. ಹೌದು, ಜೂನ್ 2010ರಲ್ಲಿ ಕ್ಲೇಮ್ ಅಧಿಕೃತವಾಗಿ ನಿರಾಕರಣೆ ಆಗುತ್ತೆ. ಈ 3 ವರ್ಷದ ಗ್ಯಾಪ್ ಯಾಕೆ ಬಂತು? ಇಲ್ಲಿ ವಿಷಯ ಬರೀ ಕಾನೂನಿಂದಲ್ಲ, ಹಣ ಕೂಡ ದೊಡ್ಡ ಮೊತ್ತದಲ್ಲೇ ಇತ್ತು. ಕಳುವಾದ ವಸ್ತುಗಳ ಒಟ್ಟು ಮೌಲ್ಯ ಬರೋಬ್ಬರಿ 9.18 ಲಕ್ಷ ರೂಪಾಯಿ. ಸೊ ಕ್ಯಾಂಡರ್ ಬಯೋಟೆಕ್ ಕಂಪನಿಗೆ ಇದು ದೊಡ್ಡ ನಷ್ಟವೇ ಆಗಿತ್ತು. ಇನ್ಶೂರೆನ್ಸ್ ಕಂಪನಿ ಸುಮ್ಸುಮ್ನೆ ಕ್ಲೇಮ್ ರಿಜೆಕ್ಟ್ ಮಾಡಲಿಲ್ಲ. ಅವರು ಪಾಲಿಸಿಯಲ್ಲಿರೋ ಒಂದು ಚಿಕ್ಕ ಆದರೆ ಬಹಳ ಮುಖ್ಯವಾದ ಕಂಡೀಷನ್ ಬಗ್ಗೆ ಬೆರಳು ಮಾಡಿ ತೋರಿಸಿದ್ರು. ನಾವು ಸಾಮಾನ್ಯವಾಗಿ ಓದದೆ ಸಹಿ ಹಾಕೋ ಆ ಫೈನ್ ಪ್ರಿಂಟ್ನಲ್ಲೇ ಈ ಇಡೀ ಕೇಸ್ನ ತಿರುವು ಅಡಗಿತ್ತು. ಅದೇನೋ ಆ ಕಂಡೀಷನ್ ಅಂತೀರಾ? ಇಲ್ಲಿದೆ ನೋಡಿ. ಇದನ್ನ ಎಕ್ಸ್ಕ್ಲೂಷನ್ ಕ್ಲಾಸ್ ಅಂತ ಕರೀತಾರೆ. ಅಂದ್ರೆ ಯಾವ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಹಣ ಸಿಗಲ್ಲ ಅಂತ ಹೇಳೋ ನಿಯಮ. ಅದರ ಪ್ರಕಾರ ವಿಮೆದಾರರ ಯಾವುದೇ ಉದ್ಯೋಗಿಯ ಸಹಾಯ ಅಥವಾ ಭಾಗವಹಿಸುವಿಕೆಯಿಂದ ಏನಾದರೂ ನಷ್ಟವಾದ್ರೆ ಅದಕ್ಕೆ ಕಂಪ್ನಿ ಜವಾಬ್ದಾರಿ ಅಲ್ಲ. ಸಿಂಪಲ್ ಆಗಿ ಹೇಳೋದಾದ್ರೆ, ಕಂಪ್ನಿಯಲ್ಲೇ ಕೆಲಸ ಮಾಡೋರು ಕಳ್ಳತನಕ್ಕೆ ಸಹಾಯ ಮಾಡಿದ್ರೆ ಇನ್ಶೂರೆನ್ಸ್ ಸಿಗಲ್ಲ. ನೋಡಿ, ಈ ಒಂದೇ ಒಂದು ಲೈನ್ ಮೇಲೆ ಶುರುವಾದ ಜಗಳ ಮೊದಲು ಜಿಲ್ಲಾ ನ್ಯಾಯಾಲಯ, ಆಮೇಲೆ ರಾಷ್ಟ್ರೀಯ ಆಯೋಗ, ಹೀಗೆ ಒಂದಾದ್ಮೇಲೆ ಒಂದರಂತೆ ಮೆಟ್ಲೇರ್ತಾ ಹೋಯಿತು. ವರ್ಷಗಳೇ ಕಳೆದು ಹೋದುವು. ಕೊನೆಗೆ ಈ ಕೇಸು ದೇಶದ ಅತ್ಯುನ್ನತ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟ್ ತಲುಪಿತು. ಅಲ್ಲಿ ಸುಪ್ರೀಂ ಕೋರ್ಟ್ ಒಂದು ಪ್ರಶ್ನೆ ಕೇಳುತ್ತೆ. ಆ ಒಂದು ಪ್ರಶ್ನೆ ಇಡೀ ಕೇಸಿನ ದಿಕ್ಕನ್ನೇ ಬದಲಾಯಿಸೋ ಶಕ್ತಿ ಹೊಂದಿತ್ತು. ಸುಪ್ರೀಂ ಕೋರ್ಟ್ ಕೇಳಿದ ಪ್ರಶ್ನೆ ಇದು: ಆ ಸೆಕ್ಯೂರಿಟಿ ಗಾರ್ಡ್ಗೆ ಸಿಕ್ಕಿದ್ದು ಕೇವಲ ಬಿಡುಗಡೆ ಅಲ್ಲ, ಅದೊಂದು ಗೌರವಾನ್ವಿತ ಖುಲಾಸೆ ಅಥವಾ ಆನರಬಲ್ ಅಕ್ವಿಟಲ್. ಈ ಒಂದು ಪದ ಆ ಇನ್ಶೂರೆನ್ಸ್ ಪಾಲಿಸಿಯ ಎಕ್ಸ್ಕ್ಲೂಷನ್ ಕ್ಲಾಸ್ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ?
ನೋಡಿ, ಇಡೀ ಕೇಸೀಗ ಬಂದು ನಿಂತಿದ್ದು ಹಾನರಬಲ್ ಅಕ್ವಿಟಲ್ ಅನ್ನೋ ಒಂದು ಪದದ ಮೇಲೆ. ಸರಿ, ಈಗ ನಾವು ಈ ವಿಶ್ಲೇಷಣೆಯ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬಂದಿದ್ದೀವಿ. ಸಾಮಾನ್ಯವಾಗಿ ಖುಲಾಸೆ ಅಥವಾ ಬಿಡುಗಡೆ ಅಂದ್ರೆ ಒಂದೇ ಅಂತ ಅನ್ಕೊಳ್ತೀವಿ. ಆದ್ರೆ ಕಾನೂನಿನ ದೃಷ್ಟಿಯಲ್ಲಿ ಎಲ್ಲ not guilty ತೀರ್ಪುಗಳು ಒಂದೇ ಅಲ್ಲ, ಅವುಗಳಲ್ಲಿ ವ್ಯತ್ಯಾಸ ಇದೆ. ಅದೇನು ಅಂತ ನೋಡೋಣ. ಇದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಸಾಕ್ಷ್ಯದ ಬಗ್ಗೆ ನಾವು ಸ್ವಲ್ಪ ತಿಳ್ಕೋಬೇಕು. ನೋಡಿ, ಕ್ರಿಮಿನಲ್ ಕೇಸ್ಗಳಲ್ಲಿ ಆರೋಪ ಸಾಬೀತು ಮಾಡೋದು ಬಹಳ ಕಷ್ಟ. ಅಲ್ಲಿ ಸಮಂಜಸವಾದ ಸಂದೇಹವನ್ನು ಮೀರಿದ ಸಾಕ್ಷಿ ಬೇಕು. ಅಂದ್ರೆ 100ಕ್ಕೆ 100% ಖಚಿತವಾಗಿದ್ರೆ ಮಾತ್ರ ಶಿಕ್ಷೆ ಆಗತ್ತೆ. ಆದ್ರೆ ಇನ್ಶೂರೆನ್ಸ್ ಕ್ಲೇಮ್ನಂತಹ ಸಿವಿಲ್ ಕೇಸ್ಗಳಲ್ಲಿ ಹಾಗಿಲ್ಲ. ಅಲ್ಲಿ ಸಂಭವನೀಯತೆಗಳ ಪ್ರಾಬಲ್ಯ ಇದ್ರೆ ಸಾಕು. ಅಂದ್ರೆ ಹೌದು, ಹೀಗೆ ಆಗಿರೋ ಸಾಧ್ಯತೆನೇ ಹೆಚ್ಚು ಅಂತ ನ್ಯಾಯಾಲಯಕ್ಕೆ ಅನಿಸಿದ್ರೆ ಸಾಕಾಗುತ್ತೆ. ಸೊ ಈ ಎರಡು ರೀತಿಯ ಖುಲಾಸೆಗಳ ನಡುವಿನ ವ್ಯತ್ಯಾಸ ಏನು? ಮೊದಲನೇದು ಗೌರವಾನ್ವಿತ ಖುಲಾಸೆ ಅಥವಾ ಹಾನರಬಲ್ ಅಕ್ವಿಟಲ್. ಇದರರ್ಥ ಆ ವ್ಯಕ್ತಿ ಸಂಪೂರ್ಣವಾಗಿ ನಿರಪರಾಧಿ, ಅವರ ಮೇಲೆ ಇದ್ದ ಆರೋಪ ಶುದ್ಧ ಸುಳ್ಳು ಮತ್ತು ಅವರ ಮೇಲೆ ಸಣ್ಣ ಅನುಮಾನ ಕೂಡ ಉಳಿದಿಲ್ಲ ಅಂತ. ಇನ್ನೊಂದು ಕಡೆ ಸಂಶಯದ ಲಾಭದ ಮೇಲಿನ ಖುಲಾಸೆ ಇದೆ, ಬೆನಿಫಿಟ್ ಆಫ್ ಡೌಟ್. ಇಲ್ಲಿ ಆರೋಪವನ್ನು ಕ್ರಿಮಿನಲ್ ಕಾನೂನಿನ ಕಠಿಣ ನಿಯಮಗಳ ಪ್ರಕಾರ ಸಾಬೀತ್ ಮಾಡೋಕೆ ಆಗ್ಲಿಲ್ಲ ಅಂತಷ್ಟೇ ಅರ್ಥ. ಆದರೆ ಆ ವ್ಯಕ್ತಿ ಮೇಲೆ ಅನುಮಾನ ಇನ್ನೂ ಇರಬಹುದು. ಓಕೆ, ಈಗ ಈ ಕಾನೂನು ವಿವರಣೆಯನ್ನ ಮತ್ತೆ ನಮ್ಮ ಮೂಲ ಕೇಸ್ಗೆ ತರೋಣ. ಕ್ರಿಮಿನಲ್ ಕೋರ್ಟ್ ತನ್ನ ತೀರ್ಪಿನಲ್ಲಿ ಬಳಸಿದ ಪದಗಳು ಇನ್ಶೂರೆನ್ಸ್ ಕ್ಲೇಮಿನ ಭವಿಷ್ಯವನ್ನೇ ಹೇಗೆ ಬರ್ದು ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಆ ಫ್ಯಾಕ್ಟರಿಯ ಸೆಕ್ಯೂರಿಟಿ ಗಾರ್ಡ್ ಗುಲಾಬ್ ಸಿಂಗ್ಗೆ ನಿಜವಾಗಿ ಸಿಕ್ಕಿದ್ದು ಯಾವ ರೀತಿಯ ಖುಲಾಸೆ? ಅದು ಆನರಬಲ್ ಅಕ್ವಿಟಲ್ ಆಗಿತ್ತಾ ಅಥವಾ ಬೆನಿಫಿಟ್ ಆಫ್ ಡೌಟ್ ಆಗಿತ್ತಾ? ಇಲ್ಲಿದೆ ನೋಡಿ ಆ ಪ್ರಶ್ನೆಗೆ ಉತ್ತರ. ಇದು ಕ್ರಿಮಿನಲ್ ಕೋರ್ಟ್ನ ತೀರ್ಪಿನ ಒಂದು ಭಾಗ. ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಕೇವಲ ಒಂದು ಅನುಮಾನ, ಅದು ಎಷ್ಟೇ ಗಂಭೀರವಾಗಿದ್ರೂ ಕಾನೂನುಬದ್ಧ ಸಾಕ್ಷ್ಯದ ಜಾಗವನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಹೀಗಾಗಿ ಆರೋಪಿಗೆ ಸಂಶಯದ ಲಾಭವನ್ನು ನೀಡಲಾಗಿದೆ. ನೋಡಿ, ಸಂಶಯದ ಲಾಭ ಅಥವಾ ಬೆನಿಫಿಟ್ ಆಫ್ ಡೌಟ್ ಅನ್ನೋ ಪದವನ್ನೇ ಕೋರ್ಟ್ ಬಳಸಿದೆ. ಇದರಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗೋದು ಒಂದೇ ವಿಷಯ, ಗುಲಾಬ್ ಸಿಂಗ್ಗೆ ಸಿಕ್ಕಿದ್ದು ಆನರಬಲ್ ಅಕ್ವಿಟಲ್ ಖಂಡಿತ ಅಲ್ಲ. ಹಾಗಾದ್ರೆ ಇಡೀ ಕಥೆಯ ಸಾರಾಂಶ ಏನು? ಕ್ಲೇಮ್ ಯಾಕೆ ರಿಜೆಕ್ಟ್ ಆಯಿತು? ಮೊದಲನೆಯದಾಗಿ ಸೆಕ್ಯೂರಿಟಿ ಗಾರ್ಡ್ಗೆ ಸಿಕ್ಕಿದ್ದು ಸಂಶಯದ ಲಾಭದ ಮೇಲಿನ ಬಿಡುಗಡೆ. ಇದರರ್ಥ ಇನ್ಶೂರೆನ್ಸ್ ಕ್ಲೇಮ್ ವಿಚಾರದಲ್ಲಿ ಆತನ ಪಾತ್ರದ ಬಗ್ಗೆ ಇರುವ ಅನುಮಾನವನ್ನು ಪರಿಗಣಿಸಬಹುದು. ಹಾಗಾಗಿ ಪಾಲಿಸಿಯಲ್ಲಿದ್ದ ಉದ್ಯೋಗಿ ಭಾಗಿಯಾಗಿದ್ರೆ ಕ್ಲೇಮ್ ಇಲ್ಲ ಅನ್ನೋ ನಿಯಮ ಅಪ್ಲೈ ಆಯಿತು. ಸಿಂಪಲ್ ಆಗಿ ಹೇಳೋದಾದ್ರೆ ಕ್ರಿಮಿನಲ್ ಕೇಸ್ ಗೆಲ್ಲೋಕೆ ಬೇಕಾದ ಅತಿ ಹೆಚ್ಚಿನ ಸಾಕ್ಷ್ಯ ಅಲ್ಲಿ ಇರಲಿಲ್ಲ. ಆದರೆ ಸಿವಿಲ್ ಕೇಸ್ ಅಂದ್ರೆ ಇನ್ಶೂರೆನ್ಸ್ ಕ್ಲೇಮ್ ಸೋಲೋಕೆ ಬೇಕಾದಷ್ಟು ಸಂಭಾವನೀಯತೆ ಅಥವಾ ಅನುಮಾನ ಖಂಡಿತ ಇತ್ತು. ಅದಕ್ಕೆ ಕ್ಲೇಮ್ ನಿರಾಕರಣೆ ಆಯಿತು. ಈ ವಿಶ್ಲೇಷಣೆಯನ್ನ ಮುಗಿಸೋಕೆ ಮುಂಚೆ ಒಂದು ಕೊನೆಯ ಪ್ರಶ್ನೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಎಷ್ಟೆಲ್ಲ ಕಾಂಟ್ರಾಕ್ಟ್ಸ್ಗಳಿಗೆ, ಪಾಲಿಸಿಗಳಿಗೆ ಸಹಿ ಹಾಕ್ತೀವಿ? ಅವುಗಳಲ್ಲಿರೋ ಇಂಥ ಕಾನೂನಿನ ಸೂಕ್ಷ್ಮ ವ್ಯತ್ಯಾಸಗಳು ನಮಗೆ ನಿಜವಾಗ್ಲೂ ಗೊತ್ತಿರುತ್ತಾ? ಯೋಚಿಸಬೇಕಾದ ವಿಷಯ ಅಲ್ವಾ?